ಹಾಯ್ ಎಲ್ಲರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ಗೆಲ್ಲುವ ಸಮಯ ಜಾಸ್ತಿ ಆಗಿರ್ಬೋದು, ಗೆಲ್ತಕ್ಕಂಥ ಒಂದು ಅವಧಿ ವಿಸ್ತರಣೆ ಆಗಿರ್ಬೋದು, ಆದರೆ ಕೊನೆಯದಾಗಿ ಅದರ ಒಂದು ಪರಿಣಾಮ ಬಹು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತೈತಿ, ಬಹು ಮಹತ್ವವಾಗಿರ್ತೈತಿ. ಸೊ ಅಗಾಧವಾಗಿರ್ತಕ್ಕಂಥ ಶಕ್ತಿಯನ್ನು ಆ ಒಂದು ಗೆಲುವು ಅಂತಕ್ಕಂಥದ್ದು ಪಡೆದುಕೊಂಡಿರ್ತೈತಿ. ಸೊ ಅದಕ್ಕಾಗಿ ಯಾವುದೇ ಒಂದು ವಿಷಯವನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಬಹಳ ಏನಪ್ಪ ಅಂತಂದರೆ ಎಚ್ಚರಿಕೆಯಿಂದ ತೆಗೆದುಕೊಳ್ಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ವಿಷಯದಲ್ಲಿ ನಾವು ಸಕ್ಸಸ್ಸನ್ನು ಪಡೆದುಕೊಳ್ತೀವಿ ಅಥವಾ ಪಡೆದುಕೊಳ್ಳೋದಿಲ್ಲ ಅಂತಕ್ಕಂಥದ್ದು ಎರಡನೆಯ ಮಾತು. ಆ ಒಂದು ವಿಷಯವನ್ನು, ಕೆಲಸವನ್ನು ಮೊದಲಿಗೆ ಪ್ರಾರಂಭಿಸಬೇಕು. ಸೊ ಕೆಲಸವನ್ನು ಪ್ರಾರಂಭ ಮಾಡಿದಾಗ ಸಕ್ಸಸ್ಸು ಅಂತಕ್ಕಂಥದ್ದು ಬಹಳ ಏನಾಗ್ತದೆ, ನಿಧಾನಗತಿಯಲ್ಲಿ ನಮಗೆ ದೊರಕ್ತಾ ಹೋಗ್ತದೆ. ಯಾಕಂತ ಹೇಳಿದ್ರೆ ನೋಡ್ರಿ, ನಾವು ಶಿಖರವನ್ನು ಏರಬೇಕಾದ್ರೆ ಏನು ಮಾಡ್ತೀವಿ ಅಂತಂದ್ರೆ one by one by one by ಏರ್ಕೋತ ಹೋಗ್ತೀವಿ. ಸೊ ಸಡನ್ನಾಗಿ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಇಳಿಬೇಕಾದ್ರೆ ಏನು ಮಾಡ್ತೀವಿ, ಬೇಗ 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 ಇಳ್ಕೊಂಡು ಬರ್ತೀವಿ. ಸೊ ಅದು ಏನಪ್ಪ ಅಂತಂದ್ರೆ ಸಕ್ಸಸ್ ಅಂತಕ್ಕಂಥದ್ದೇ ನಿಧಾನಗತಿಯಲ್ಲಿರ್ತಕ್ಕಂಥದ್ದು. ಅದಕ್ಕಾಗಿ ಯಾರೇ ಆಗಲಿ ಏನೇ ಸಾಧನೆ ಮಾಡಬೇಕಾದ್ರೂ ಸಹಿತ ಇಲ್ಲಿ ತಾಳ್ಮೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತೈತಿ. ಅಂದರೆ ಇಲ್ಲಿ ಸಾಧನೆಯ ಹಾದಿ ಕಠಿಣವಾಗಿರ್ತೈತಿ, ಸಾಧನೆಯ ಹಾದಿ ಬಹಳ ಏನಪ್ಪ ಸಮಯವನ್ನು ತೆಗೆದುಕೊಳ್ತೈತಿ. ಆದ್ರೆ ಅದಕ್ಕೆ ಆ ಸಮಯಕ್ಕೆ ತಕ್ಕಂತಹ ಬೆಲೆ ಏನಾಗ್ತೈತಿ, ಕೊನೆಗೆ ನಮ್ಗೆ ಸಿಗ್ತೈತಿ ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತ ಹೇಳಿದ್ರೆ ಏನೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಸಹಿತ ತಾಳ್ಮೆಯಿಂದ ಇರ್ರಿ. ಅಯ್ಯೋ ಇಷ್ಟಾಯಿತು, ಇಷ್ಟು ವರ್ಷ ಆಯಿತು, ನನಗೆ ಯಾವುದೇ ಒಂದು ನೆಮ್ಮದಿ, ಸುಖ, ಸಂತೋಷ ಸಿಗಲಿಲ್ಲ, ನಾನೇನನ್ನು ಗಳಿಸ್ಲಿಕ್ಕಾಗಲಿಲ್ಲ, ನಾನೇನೇನು ಪಡೆದುಕೊಳ್ಳಿಕ್ಕಾಗಲಿಲ್ಲ. ಸೊ ಈ ರೀತಿ ಕೆಲವೊಂದಿಷ್ಟು ಆಲೋಚನೆಗಳು ನಮ್ಮ ಮನಸ್ಸೊಳಗೆ ಬಂದಿರ್ತಾವೆ. ಆದ್ರೆ ಯಾವೊಂದು ಸಂದರ್ಭದಲ್ಲಿ ನಮ್ಗೆ ಆ ಒಂದು ಭಗವಂತ ಏನನ್ನು ಕರುಣಿಸ್ಬೇಕು ಅಂತಕ್ಕಂಥದ್ದನ್ನು ಏನಪ್ಪ ಅಂತಂದ್ರೆ ನೀಟಾಗಿ ರೆಡಿ ಮಾಡಿ ಇಟ್ಟಿರ್ತಕ್ಕಂಥದ್ದು ಅನ್ನುವಂತಹ ಮಾತು ಹಿರಿಯರಿಂದ ಬರ್ತಕ್ಕಂಥವು. ಸೊ ಅದಕ್ಕಾಗಿ ಇಲ್ಲಿ ನಾವು ಏನೇ ಸಾಧನೆ ಮಾಡಬೇಕಾದ್ರೂ ಸಹಿತ ಆ ಸಾಧನೆ ಅಂತಕ್ಕಂಥದ್ದಕ್ಕೆ ನಾವೇನು ಮಾಡಬೇಕು, ಕಾಯಬೇಕಾಗ್ತೈತಿ. ಸೊ ಕಾದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ಕಾದಾಗ ಏನಾಗ್ತೈತಿ ಅಂದ್ರೆ ಒಳ್ಳೆಯ ಒಂದು ಫಲಿತಾಂಶವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನು ಮಾಡಬೇಕು ಅಂತ ಹೇಳಿದ್ರೆ ಸಾಧನೆಯ ಹಾದಿ ಬಹಳ ದೂರ ಐತಿ ಅಂತ ಹೇಳಿ ಯಾವುದೇ ಒಂದು ಸಾಧನೆ ಮಾಡೋದನ್ನು ಬಿಟ್ಟು ಸೊ ಅಸಹಾಯಕರಾಗಿ ಏನು ಮಾಡಬಾರ್ದು, ಜೀವನವನ್ನು ಸಾಗಿಸ್ಬಾರ್ದು. ಸೊ ಅದಕ್ಕಾಗಿ ಸಾಧನೆಯ ಹಾದಿಯನ್ನು ಅರ್ಥಕೊಂಡು ಏನು ಮಾಡಬೇಕು, ನಾವು ನಮ್ಮ ಜೀವನವನ್ನು ಕಟ್ಕೊಳ್ಬೇಕು. ನೋಡ್ರಿ, ಹೋಗ್ತಕ್ಕಂತಹ ದಾರಿ ದೂರ ಆದರೂ ಸಹಿತ ಆ ಒಂದು ದಾರಿಯ ಕೊನೆಯಲ್ಲಿ ಮುಟ್ತಕ್ಕಂತಹ ಒಂದು ಜಾಗ ಏನಾಗಿರ್ತೈತಿ ಅಂತಂದ್ರೆ ನಮಗೆ ನಮ್ಮ ಒಂದು ಏನಪ್ಪ ಅಂತಂದ್ರೆ ವ್ಯಕ್ತಿತ್ವಕ್ಕೆ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಅದಕ್ಕಾಗಿ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ ಆ ಒಂದು ಸ್ಥಳಕ್ಕಾಗಿ ಕಾಯಬೇಕು. ಆ ಸ್ಥಳವನ್ನು ಮುಟ್ಟಿದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ತಿರುಗಿ ನೋಡಿದಾಗ ಏನಾಗ್ತೈತಿ, ಬಂದಿರತಕ್ಕಂಥ ಹಾದಿ ಬಹಳ ಕಡಿಮೆ ಅನ್ನಿಸ್ತೈತಿ. ಸೊ ಇದೆಲ್ಲ ಎಲ್ಲರ ಜೀವನದಲ್ಲಿ ಬಂದಿರತಕ್ಕಂಥ ಅನುಭವದ ಮಾತು. ಸೊ ನೀವು ಸಹಿತ ಎಕ್ಸ್ಪೀರಿಯೆನ್ಸ್ ಮಾಡಿರ್ಬೋದು ಅನ್ಕೋತೀನಿ. ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.